ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ನಾವು ದೇವ್ರನ್ನ ಹೆಂಗೆ ನಂಬ್ತೀವೋ, ಅಂದರೆ ದೇವರು ಅಂದರೆ ಪಾಸಿಟಿವಿಟಿ ಅಲ್ವಾ, ನಾವು ದೇವ್ರನ್ನ ಹೆಂಗೆ ನಂಬ್ತೀವೋ ಹಂಗೇ ನಮ್ಮ ಜೀವನದಲ್ಲಿ ನಡೆಯುವಂಥ ಒಂದಷ್ಟು ನೆಗೆಟಿವಿಟಿನೂ ನಾವು ಕೂಡ ನಂಬಲೇಬೇಕಾಗುತ್ತೆ. ಯಾಕೆ ಅಂತಂದರೆ ನಾವು ಅನ್ಕೋತೀವಿ ನಮ್ಮ ನಮ್ಮಂಗೆ ನಮ್ಮ ಎದುರುಗಡೆ ಇರೋ ವ್ಯಕ್ತಿನೂ ನಾವು ಹೆಂಗೆ ಬಿಹೇವ್ ಮಾಡ್ತೀವಿ, ನಾವು ಹೆಂಗೆ ನಡ್ಕೋತೀವಿ, ಹೆಂಗೆ ಮಾತಾಡ್ತೀವಿ, ಒಳ್ಳೆ ರೀತಿಲಿ ಅದೇ ಥರ ಇರ್ತಾರೆ, ನಮ್ಮ ಎದುರುಗಡೆ ಇರೋ ವ್ಯಕ್ತಿನೂ ಅದೇ ಥರ ಯೋಚನೆ ಮಾಡಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ನೋಡಿ, ಐದು ಬೆರಳು ಬೇರೆ ಬೇರೆ ಥರ ಇರೋ ಥರ ವಿಭಿನ್ನ ವ್ಯಕ್ತಿಯಿಂದ ವ್ಯಕ್ತಿಗೆ ವಿಚಾರಧಾರೆ ಆಗಿರ್ಬೋದು, ಯೋಚನೆ ಆಗಿರ್ಬೋದು ಬೇರೆ ಬೇರೆ ಆಗ್ತಾ ಹೋಗುತ್ತೆ. ನಮಗೆ ಕೆಲವೊಂದು ವಿಷಯದಲ್ಲಿ ಇವಾಗ ನಾವು ದೇವ್ರನ್ನ ನಂಬ್ತೀವಿ, ಕೆಲವೊಬ್ಬರು ಈ ಕೆಟ್ಟದನ್ನು ಮಾಡೋವಂಥ ಜನಗಳು ಇರ್ತಾರೆ, ನಾವು ನೋಡ್ತಾ ಇರ್ತೀವಿ, ಅದೆಲ್ಲ ನಾವು ನಂಬದೇ ಇರ್ಬೋದು. ಆದರೆ ಅವ್ರು ಮಾಡ್ತಾರಂತ ಅವರು ಅವ್ರಿಗಾಗದೇ ಇರೋವಂಥ ವ್ಯಕ್ತಿಗಳಿಗೆ ಕೆಟ್ಟದನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತಿರ್ತಾರೆ ಅನ್ನೋದಂತೂ ನಿಜ. ಕೆಲವರು ಒಂಥರ ಬೇರೆ ಬೇರೆ ಮಾರ್ಗ ಇರುತ್ತೆ. ಒಬ್ಬ ವ್ಯಕ್ತಿ ಆಗಲ್ಲ ಅಂತಂದರೆ ಅವ್ರಿಗೆ ಕೆಟ್ಟದನ್ನು ಬಯಸೋರು ಬರೀ ಸುಮ್ಮನೆ ಕುತ್ಕೊಂಡು ಬರೀ ಶಾಪ ಹಾಕೋರೊಬ್ಬರಾದರೆ ಅದನ್ನು ಒಂದು ಕಾರ್ಯರೂಪಕ್ಕೆ ತಂದು ಅವ್ರ ಪ್ರಯತ್ನ ಅವ್ರು ಪಡ್ತಾ ಇರ್ತಾರೆ. ಅಂಥ ಜನಗಳು ಮಾಡಿಸ್ ಮಾಡಿಸ್ಕೊಡೋವಂಥ ಜನಗಳು ಇರ್ತಾರೆ. ಇವಾಗ ಅಡ್ವರ್ಟೈಸ್ಮೆಂಟೇ ಕೊಡ್ತಾರಲ್ವಾ, ವಶೀಕರಣ ತಂತ್ರ ಯಂತ್ರ ನೀವು ಬೇಕು ಅಂತಂದರೆ ಕಾಂಟ್ಯಾಕ್ಟ್ ಮಾಡಿ ಅಂತೆಲ್ಲ, ಅದೆಲ್ಲ ಅವ್ರವ್ರ ನಂಬಿಕೆಗೆ ಬಿಟ್ಟಿದ್ದು. ಆದರೆ ನಾನು ಇವತ್ತು ಮಾತಾಡೋಕೆ ಹೊರಟಿರೋವಂಥದ್ದು, ನಾನು ಅದನ್ನೆಲ್ಲ ನಂಬಲ್ಲ. ಆದರೆ ಅದರ ಕೆಟ್ಟದನ್ನು ಆಗಲಿ ಅಂತ ಮಾಡಿಸೋವಂಥವ್ರು ಇರ್ತಾರೆ ಅಂತಂದಮೇಲೆ ನಮಗೆ ಒಂದು ಮನಸ್ಸಲ್ಲಿ ಅನ್ಸೇ ಅನಿಸುತ್ತೆ ಅಲ್ವಾ. ಅದು ನಮ್ಮ ಅದು ಹೆಂಗೆ ಅಂತಂದರೆ ನನ್ನ ನಾನು ಯೋಚನೆ ಮಾಡೋ ಪ್ರಕಾರ ಈ positive ಮತ್ತು ನೆಗೆಟಿವ್ ಅಂತಂದರೆ, positive ಅಂದರೆ ದೇವರು, ನಾವು ಒಳ್ಳೆಯದನ್ನು ಬಯಸ್ತೀವಿ. ನೆಗೆಟಿವ್ ಅಂತಂದರೆ ಈವಿಲ್ ಅಲ್ವಾ, ಎಲ್ಲರಿಗೂ ಗೊತ್ತು. ಈ ಕೆಟ್ಟದನ್ನು ಬಯಸೋದು, ಕೆಟ್ಟದನ್ನು ಆಗೋ ಥರ ಏನಾದ್ರು ತಂತ್ರ ಮಂತ್ರ ಮಾಡಿಸೋವಂಥದ್ದು ಈ ಥರದ್ದು ಎಲ್ಲ ಇರುತ್ತಲ್ವ. ಅದು ಅದು ನಮಗೆ ಯಾವಾಗ ನಮಗೆ ಅದೆಲ್ಲ ನಮಗೆ ನಾವು ನಂಬದೇ ಇದ್ರೂ ಅದ್ರದ್ದು ಏನಾದರೂ ಎಫೆಕ್ಟ್ ಆಗ್ತಾಯಿದ್ರು ನಮ್ಗೆ, ಅಯ್ಯೋ ನಮ್ಗೆ ಹಂಗಾಗಿದ್ದು, ಕೆಲವ್ರು ಮಾತಾಡ್ತಾ ಇರ್ತಾರೆ, ಹಂಗಾಗಿದ್ರೆ ಎಲ್ಲಾರನ್ನೂ ಆಗದೆ ಇರೋರ್ನೆಲ್ಲ ಬರೀ ಈ ಥರ ಕೆಟ್ಟದನ್ನು ಮಾಡಿಸಿ ಮಾಡಿಸಿನೇ ಅವ್ರನ್ನ ನಾಶ ಮಾಡಿಬಿಡ್ಬೋದಾಗಿತ್ತಲ್ಲ, ಅವೆಲ್ಲ ಸುಳ್ಳು ಅಂತ ಅಂತಾರೆ. ನಾನು ಮುಂಚೆ ಹಂಗೆ ಅಂದ್ಕೊಂಡಿದ್ದೆ, ಆದರೆ ಹೇಳೋಕ್ಕಾಗಲ್ಲ ಇವಾಗ ಏ ಯಾವುದನ್ನು ನಂಬೋದು ಯಾವುದನ್ನು ಬಿಡೋದು ಅನ್ನೋ ಪರಿಸ್ಥಿತಿಲಿ ಜೀವನ ಬಂದು ಮುಟ್ಟುತ್ತಾ ಇದೆ. ಆದ್ದರಿಂದ ಕೆಲವೊಂದನ್ನು ನಾವು ಅದನ್ನು ನಂಬದೇ ಇದ್ದರೂ ಕೂಡ ನಮ್ಮೊಳ್ಳೇದಕ್ಕೋಸ್ಕರ ನಾವು ದೇವ್ರನ್ನ ಪ್ರಾರ್ಥನೆ ಮಾಡ್ತೀವಿ ಮಾಡ್ತೀವಲ್ವ, ಅದೇ ರೀತಿ ನಾವು ಅವ್ರು ಯಾರೋ ನಮಗೆ ಕೆಟ್ಟದನ್ನು ಮಾಡಿಸ್ತಾ ಇದ್ದಾರೆ, ಅದಕ್ಕೋಸ್ಕರ ನಾವು ಇದನ್ನೆಲ್ಲ ಮಾಡಬೇಕು ಅನ್ನೋದಕ್ಕಿಂತ ನಮ್ಮ ನಾವು ಒಳ್ಳೇದು ನಮ್ಮ ಕೈಲಿ ಏನಾಗುತ್ತೆ ಅದನ್ನು ದೇವ್ರ ಪ್ರಾರ್ಥನೆ ಮಾಡ್ತಾ ಸಣ್ಣ ಪುಟ್ಟ ನಮ್ಮ ಕೈಗೆ ಇಟ್ಕುವಂಥ ಮನೇಲಿರುವಂಥ ವಸ್ತುಗಳನ್ನ ಉಪಯೋಗಿಸ್ಕೊಂಡು ನಮಗೆ ನಾವೇ ರೆಮಿಡಿ ಥರ ಉಪಯೋಗಿಸ್ಕೋತಾ ಇದ್ದರೆ ನಮಗೆ ಅಕಸ್ಮಾತ್ ಏನಾದ್ರೂ ಅವರು ನಮಗೆ ಏನಾದರೂ ಎದುರುಗಡೆ ಯಾರಾದರೂ ನಮ್ಗೆ ಆಗದೆ ಇದ್ದವರು ಏನಾದರೂ ಕೆಟ್ಟದಾಗಲಿ ಅಂತ ಶಾಪ ಹಾಕಿದ್ರೆ ಅಥವಾ ಏನಾದರೂ ಈ ಥರ ಏನಾದರೂ ಮಾಡಿಸ್ತಾ ಇದ್ದರೆ ನಮಗೆ ಖಂಡಿತ ಅದ್ರದ್ದು ಎಫೆಕ್ಟ್ ಆಗಲ್ಲ. ಯಾಕೆ ಅಂತಂದರೆ ನಾವು ಒಳ್ಳೆ ರೀತಿಲಿ ನಡೀತಾ ಇರ್ತೀವಿ, ದೇವ್ರನ್ನ ಧ್ಯಾನ ಮಾಡ್ತಾ ಇರ್ತೀವಿ. ಈ ಥರ ಎಲ್ಲ ಮಾಡ್ತಿರೋದ್ರಿಂದ ಅದರ ಎಫೆಕ್ಟ್ ತಟ್ತಾ ಇರಲ್ಲ ನಮಗೆ. ಆದರೂ ನಮ್ಮ ಮನಃಶಾಂತಿಗೋಸ್ಕರ ಕೆಲವೊಂದನ್ನು ನಾವು ಮಾಡ್ಕೋಬೇಕಾಗತ್ತೆ. ಇದನ್ನು ನಾನು ಒಂದೆರಡನ್ನ ಮಾಡಿ ನನಗೂ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಆ ಥರದ್ದು ಎಕ್ಸ್ಪೀರಿಯನ್ಸ್ನ ಅಂತಂದ್ಬಿಟ್ಟು ವೀಡಿಯೋ ಮಾಡ್ತಾ ಇರೋವಂಥದ್ದು. ಎಲ್ಲದಕ್ಕೂ ನಂಬಿಕೆ ಅನ್ನೋದು ಮುಖ್ಯ. ಫಸ್ಟು ಫೌಂಡೇಶನ್ ನಂಬಿಕೆ. ನಂಬಿಕೆ ಅಂತಿದ್ರೆ ಮಾತ್ರ ಯಾವುದೇ ಕೆಲಸ ಆದರೂ ವರ್ಕೌಟ್ ಆಗೋದು. ನಂಬಿಕೆನೇ ಇಲ್ಲದೆ ಅಯ್ಯೋ ನೋಡೋಣ ಮಾಡಿದ್ರೆ ಮಾ ಒಂದು ಮಾಡಿ ನೋಡೋಣ ಆದ್ರಾಗಲಿ ಹೋದ್ರೋಗ್ಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಾಡಿದ್ರೆ ಖಂಡಿತ ಅದು ವರ್ಕೌಟ್ ಆಗೋದಿಲ್ಲ. ನಂಬಿಕೆ ಅನ್ನೋದನ್ನು ಇಟ್ಕೊಂಡು ನಾವು ಖಂಡಿತ ಮಾಡಿದ್ರೆ ಅದರಿಂದ ಒಳ್ಳೆ ರಿಸಲ್ಟ್ ಅಂತೂ ಸಿಕ್ಕತ್ತೆ. ನಾವು ದೊಡ್ಡ ದೊಡ್ಡದಾಗಿ ಏನೇನೋ ಅವ್ರ ಥರ ಕೆಲವೊಬ್ಬ ನಮ್ಗೆ ಕೆಲವೊಬ್ರಿಗೆ ಆಗಲ್ಲ ಅದು. ಎಲ್ಲೋ ಒಂದು ಫೈವ್ ಪರ್ಸೆಂಟ್ ಜನ ಆ ಥರ ಇರ್ತಾರೆ. ಇನ್ನು ನೈಂಟಿ ಫೈವ್ ಪರ್ಸೆಂಟ್ ಜನ ಅಯ್ಯೋ ಬೇಡಪ್ಪ ನಮ್ಗೆ ಆ ಥರದ್ದೆಲ್ಲ ಬೇಡ, ಕೇಳೋಕ್ಕೂ ನನ್ಗೆ ಆ ಥರದ್ದನ್ನೆಲ್ಲ ಕೇಳೋಕ್ಕೂ ಇಷ್ಟ ಆಗಲ್ಲ. ಆದರೆ ಕೆಲವೊಂದು ಸರಿ ನಂಬಬೇಕಾದಂಥ ಪರಿಸ್ಥಿತಿ ಬಂದು ಮುಟ್ಬಿಡುತ್ತೆ. ಅಂಥ ಟೈಮಲ್ಲಿ ನಮಗೆ ನಮ್ಮ ಮನೇಲೇ ಸಿಕ್ಕುವಂಥ ಕೆಲವೊಂದು ವಸ್ತುಗಳನ್ನ ಉಪಯೋಗಿಸ್ಕೊಂಡು ನಮಗೆ ಮನಸ್ಸಿಗೆ ಸಾ ಸಮಾಧಾನ ಸಿಕ್ಕೋ ಥರ, ಮನೇಲಿ ಪಾಸಿಟಿವಿಟಿ ಸಿಕ್ಕೋ ಥರ ನಾವು ಯಾವ ರೀತಿ ಮಾಡ್ಕೋಬೋದು ಅಂತ ಒಂದಷ್ಟು ಟಿಪ್ಸ್ನ ಇವತ್ತು ನನಗೆ ಗೊತ್ತಿರೋದನ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಮೊದಲನೇದು ಏನು ಅಂತಂದರೆ ಈ ನಿಂಬೆಹಣ್ಣು. ನಿಮ್ ನೋಡಿ, ನಾವು ಹೆಂಗೆ ಇದರಿಂದ ನಿಂಬೆಹಣ್ಣಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟು ಬೆನಿಫಿಟ್ಸ್ ಇದೆಯೋ, ದಿನ ಹೇಳ್ತಾರೆ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಒಂದು ವಾಮ್ ವಾಟರ್ಗೆ ಒಂದು ಓಲ್ಡ್ ನಿಂಬೆಹಣ್ಣಿನ ರಸ ಹಿಂಡ್ಕೊಂಡು ಕುಡಿದ್ರೆ ಅದು ನಮಗೆ ಒಳ್ಳೆಯದು ಅಂತ. ಹೌದು, ಅದನ್ನು ನಾನು ಮಾಡ್ತಾಯಿದ್ದೀನಿ, ಖಂಡಿತ ಒಳ್ಳೆಯದೇ ಅದು. ಹಾಗೆ ನಿಂಬೆಹಣ್ಣಿಂದ ತುಂಬ ನಮ್ಗೆ ಹೆಲ್ತ್ ಬೆನಿಫಿಟ್ ಇದೆ. ಹಾಗೇ ನೋಡಿ, ಇದೊಂದು ನಿಂಬೆಹಣ್ಣಿಂದ ನಮ್ಗೆ ಎಷ್ಟು ಒಳ್ಳೆಯದು ಅಂತಂದರೆ, ಮೊದಲನೇದು ಈ ನಿಂಬೆಹಣ್ಣಿಂದ ಅಂತಂದರೆ ಒಂದು ಗಾಜಿನ ಗ್ಲಾಸ್ ತೊಗೊಂಡು ಅದರಲ್ಲಿ ನೀರು ಹಿಡಿದ್ಬಿಟ್ಟು ಒಂದು ಒಳ್ಳೆ ಚೆನ್ನಾಗಿರೋ ನಿಂಬೆಹಣ್ಣನ್ನು ಅದರೊಳಗಡೆ ಹಾಕಿದ್ರೆ ಅದೋಗಿ ಕೆಳಗಡೆ ಕೂತ್ಕೊಂಡ್ರೆ ಯಾರೋ ನಮಗೆ ಏನು ಏನೋ ನಮಗೆ ನೆಗೆಟಿವಿಟಿ ಆಗ್ತಾ ಇದೆ, ಯಾರಿಂದನೋ ನಮಗೆ ಕೆಟ್ಟದ್ದು ಬಯಸ್ತಿದ್ದಾರೆ ಅಂತ ಅರ್ಥ ಮಾಡ್ಕೋಬೇಕಂತೆ. ಅದು ಮೇಲಕ್ಕೆ ಬಂದರೆ ಸ್ವಲ್ಪ ಹೊತ್ತು ಕಾಯಬೇಕು, ಆ ಥರದ್ದೇನೂ ಇಲ್ಲ ಅಂತ ಅರ್ಥ ಮಾಡ್ಕೋಬೇಕಂತೆ. ಹಾಗೇನೆ ಇನ್ನೊಂದೇನು ಅಂತಂದರೆ, ಇವಾಗ ನಾವು ದಿನ ಸ್ನಾನ ಮಾಡ್ತೀವಿ. ಯಾಕೆ? ನಮ್ಮ ಮನ ಮನಸ್ಸು ಶುದ್ಧಿ ಮಾಡಿ ಮನ ನಮ್ಮ ದೇಹನ ಶುದ್ಧಿ ಮಾಡ್ಕೊಳ್ಳೋಕ್ಕೆ ಸ್ನಾನ ಮಾಡ್ತೀವಲ್ವ. ಹಂಗೇನೆ ನಾವು ದಿನ ಮನೇನ ಕ್ಲೀನಾಗಿ ಇಟ್ಕೋಬೇಕು, ಸ್ವಚ್ಛವಾಗಿ ಇಟ್ಕೋಬೇಕು ಅಂತ ಅಂದ್ಬಿಟ್ಟು ಕಸ ಗುಡಿಸಿ ಒರೆಸ್ತಾ ಇರ್ತೀವಿ. ನಮ್ಮದೇನು ಒರೆಸೋದು ಅಂತಂದರೆ ಇವಾಗೆಲ್ಲ ಫೆನೈಲು, ಇದು ಡೆಟಾಯಿಲು, ಆಮೇಲೆ ಈ ಥರ ಫ್ಲೋರ್ ಕ್ಲೀನರ್ ಹಾಕ್ಕೊಂಡು ಒರೆಸ್ಬೇಕು ಅನ್ನೋದೊಂದು ಇವಾಗ ಏನು ಮಾಡ್ರನ್ ಲೈಫಲ್ಲಿ ಬರ್ತಾ ಇರೋವಂಥದ್ದು. ಆದರೆ ಹಿಂದಿನ ಕಾಲದಲ್ಲಿ ಅವೆಲ್ಲ ಇರಲಿಲ್ಲ. ಹಂಗೇನೆ ಅದು ನೋಡಿ, ವೈಜ್ಞಾನಿಕವಾಗಿ ಮತ್ತು ಸಾಮಾನ್ಯವಾಗಿ ನಾವು ನೋಡ್ತಾ ಹೋದರೆ ಇದೆಲ್ಲ ಖಂಡಿತ ನಿಜ. ಮೂಢನಂಬಿಕೆ ಅಂತಂದ್ಬಿಟ್ಟು ನಾವೆಲ್ಲನೂ ಅಲ್ಗೆಳೆಯೋಕ್ಕಾಗಲ್ಲ ನನ್ನ ಪ್ರಕಾರ. ನಾವು ಮನೆ ಒರೆಸ್ಬೇಕಾದ್ರೆ ಇವಾಗ ಪಾಯಿಂಟಿಗೆ ಬರೋಣ. ನಾವು ಹೆಂಗೆ ಒಂದು ಪ್ಲೈನ್ ವಾಟರ್ಗೆ ಅಟ್ಲೀಸ್ಟ್ ಒಂದು ವಾರದಲ್ಲಿ ಒಂದು ದಿವಸನಾದ್ರೂ ಈ ನಿಂಬೆಹಣ್ಣು ಇರುತ್ತಲ್ವ, ಸಾರಿ ಈ ಉಪ್ಪಿರುತ್ತಲ್ವ, ಉಪ್ಪನ್ನ ಅರಳುಪ್ಪು ಅದನ್ನು ನೀರಲ್ಲಿ ಹಾಕಿ ಅದೆಲ್ಲ ಕರಗೋ ಥರ ಮಾಡಿಬಿಟ್ಟು ಅದರಿಂದ ಮನೆ ಒರೆಸಿದ್ರೆ ಮನ್ಸಲ್ಲಿ ಮನೆಯಲ್ಲಿ ಬರುವಂಥ ಫಸ್ಟು ನೆಗೆಟಿವಿಟಿ ಎಲ್ಲ ಕಡಿಮೆ ಆಗುತ್ತಂತೆ. ನಮಗಿಂತ ಫಸ್ಟು ನಾವು ಇರ್ತೀವಲ್ವ ಮನೆ, ಅದರಲ್ಲಿ ನೆಗೆಟಿವಿಟಿನ ಕಡಿಮೆ ಮಾಡ್ಕೋಬೇಕಂತೆ. ಅದು ಪ್ರತಿಯೊಬ್ರಿಗೂ, ಇವಾಗ ನಾವು ಪ್ರತಿಯೊಬ್ರಿಗೂ ನಮಗೆ ಮನೇಲಿರುವಂಥ ಪ್ರತಿಯೊಬ್ರಿಗೂ ಒಂದಲ್ಲ ಒಂದೊಂದು ನೆಗೆಟಿವಿಟಿ ಇದ್ದೇ ಇರುತ್ತೆ. ಗಂಡ ಹೆಂಡ್ತಿ ಮಕ್ಕಳು ಎಲ್ಲಾರ್ಗು ಎಲ್ಲಾರ್ಗು ಸೇರಿಸಿ ಒಂದು ಒಳ್ಳೆ ರೆಮಿಡಿ ನೆಗೆಟಿವಿಟಿ ತೆಗ್ದಾಕಕ್ಕೆ ಅಂತಂದರೆ ಮನೆ. ನಾವೆಲ್ಲ ಮನೇಲಿ ವಾಸ ಮಾಡ್ತೀವಲ್ವ, ನಾವು ವಾಸ ಮಾಡ್ತಿರೋಂಥ ಮನೆಯೇ ಮುಖ್ಯ. ಆ ಮನೇನ ನಾವು ಅಟ್ಲೀಸ್ಟ್ ವಾರದಲ್ಲಿ ಒಂದ್ಸರಿ ಈ ಮನೆ ಒರೆಸೋ ನೀರಿಗೆ ಅರಳುಪ್ಪನ್ನ ಹಾಕಿ ಅದನ್ನು ಕರ್ಗದ ಮೇಲೆ ಕ್ಲೀನಾಗಿ ಮನೆ ಒರೆಸೋದ್ರಿಂದ ಕ್ರಿಮಿ ಕೀಟಗಳು ಬರೋದಿಲ್ಲ. ವೈಜ್ಞಾನಿಕವಾಗಿ ನೋಡೋದಾದರೆ ಈ ಥರ ನಾವು ಯೋಚನೆ ಮಾಡೋದಾದರೆ ಖಂಡಿತ ನಮಗೆ ಏನಾದರೂ ನೆಗೆಟಿವಿಟಿ ಇದ್ದರೆ ಕೂಡ ಅದು ದೂರ ಆಗುತ್ತೆ. ನೀವು ಮಾಡಿ ಆಯಿತಾ, ನಂಬಿಕೆ ಇಟ್ಕೊಂಡು ಮಾಡಬೇಕು ಯಾವುದೇ ಆದ್ರೂ. ಇನ್ನೊಂದೇನು, ಮನೇಲಿರೋ ನೆಗೆಟಿವಿಟಿನ ತೆಗ್ದಾಕಬೇಕು ಅಂತಂದರೆ ಸೆಕೆಂಡ್ ರೆಮಿಡಿ ಏನು ಅಂತಂದರೆ, ಒಂದು ನಿಮ್ಗೆ ಯಾವ್ದು ಅನುಕೂಲ ಅದನ್ನು ಮಾಡಿ ಈ ಮಾಡ್ತಾ ಹೋಗ್ಬೋದು. ಇದೆಲ್ಲ ನಮ್ಮ ಕೈಗೆ ಸಿಕ್ಕುವಂಥ ವಸ್ತುಗಳೇ ಆಗಿರೋದ್ರಿಂದ ಮಾಡ್ಬೋದು ನಾವು. ಒಂದು ನಿಂಬೆಹಣ್ಣನ್ನು ತಗೊಂಡು, ಇದು ಶನಿವಾರ ಮಾಡಬೇಕು ಇದನ್ನು. ಒಂದು ನಿಂಬೆಹಣ್ಣನ್ನು ತಗೊಂಡು ಅದನ್ನು ಮನೇಲಿರೋ ಎಲ್ಲ ಕಾರ್ನರ್ಗೂ, ರೂಮ್ ಆಗಿರ್ಬೋದು, ಕಿಚನ್ ಆಗಿರ್ಬೋದು, ಬಾತ್ರೂಮ್ ಎಲ್ಲ ಕ ನಾಲ್ಕು ಮೂಲೆ ಇರುತ್ತಲ್ವ ಮನೇಲಿ, ಅದಕ್ಕೆಲ್ಲ ಟಚ್ ಮಾಡಿಬಿಟ್ಟು ಆ ನಿಂಬೆಹಣ್ಣನ್ನು ನಾಲ್ಕು ಭಾಗ ಕಟ್ ಮಾಡಿಬಿಟ್ಟು ಅದನ್ನು ತಗೊಂಡೋಗಿ ಯಾರು ಓಡಾಡದೇ ಇರೋ ಜಾಗ ಅಂದರೆ ಯಾವ್ದಾದ್ರು ಒಂದು ಮರದ ಕೆಳಗಡೆ ಹಾಕ್ಬಿಟ್ಟು ಬಂದ್ಬಿಡ್ಬೇಕು ಶನಿವಾರ. ಆವಾಗಲೂ ಕೂಡ ನಮ್ಮ ಮನೇಲಿರುವಂಥ ನೆಗೆಟಿವಿಟಿ ಹೋಗುತ್ತೆ. ಆಮೇಲೆ ಇನ್ನೊಂದು ದೊಡ್ಡ ದೊಡ್ಡವ್ರು ಹೇಳೋ ಪ್ರಕಾರ ನಮ್ಮ ಮನೆಗಳಲ್ಲಿ ಎಲ್ಲಿ ನಮಗೆ ನೆಗೆಟಿವಿಟಿ ಅಥವಾ ಕೆಟ್ಟದ್ದು ಸ್ಟಾರ್ಟ್ ಆಗೋದು ಅಂತಂದರೆ ಈ ಬಚ್ಚಲ ಮನೆಯಿಂದ ಅಂತೆ. ಅಲ್ಲೇ ರಾಹು ಇರೋದ್ರಿಂದ ಆ ಬಚ್ಚಲ ಮನೆಯಿಂದನೇ ನಮ್ಗೆ ಜಾಸ್ತಿ ಮನೆಗೆ ಕೆಟ್ಟದಾಗತ್ತಂತೆ. ಯಾವಾಗಲೂ ಅದನ್ನು ಶುಚಿಯಾಗಿ ಇಟ್ಕೋಬೇಕಂತೆ. ಇದು ಟಾಯ್ಲೆಟ್ ಆಗಲಿ, ಇದು ಬಾತ್ರೂಮ್ ಆಗಲಿ, ಸ್ನಾನ ಮಾಡೋ ಕೋಣೆ ಆಗಲಿ, ಅಥವಾ ಈ ಥರ ಟಾಯ್ಲೆಟ್ ಕೋಣೆ ಆಗಲಿ ನಾವು ಕ್ಲೀನಾಗಿ ಇಟ್ಕೋಬೇಕಂತೆ ಯಾವಾಗ್ಲೂ. ಅದನ್ನು ಕ್ಲೀನಾಗಿ ಇಟ್ಕೊಂಡು ಯಾವ್ದು ಅದ್ರ ಮೂ ಒಂದು ಬಟ್ಲಲ್ಲಿ, ಗಾಜಿನ ಬಟ್ಲಲ್ಲಿ ಒಂದು ಸ್ವಲ್ಪ ಅರಳುಪ್ಪು ಹಾಕ್ಬಿಟ್ಟು ಅದನ್ನು ಯಾವ್ದಾದ್ರು ಒಂದು ಮೂಲೆಯಲ್ಲಿ ಬಟ್ಲು ಮನೇಲಿ ಯಾವಾಗಲೂ ಇಟ್ಬಿಡ್ಬೇಕಂತೆ. ಹಾಕ್ಬಿಟ್ಟು ಆಮೇಲೆ ಅದನ್ನು ಬೇಕಾದ್ರೆ ಒಂದು ವಾರಕ್ಕೊಂದ್ಸರಿ ಫ್ಲೆಶ್ ಔಟ್ ಮಾಡಿ, ನಲ್ಲಿ ಟ್ಯಾಪ್ ಇರುತ್ತಲ್ವ ಸಿಂಕ್ಗೆ ಹಾಕ್ಬಿಟ್ಟು ನೋಡಬಾರ್ದಂತೆ. ಅದನ್ನು ಚೆಲ್ಬಿಟ್ಟು ಅದನ್ನು ತೊಳೆದ್ಬಿಟ್ಟು ಪುನಃ ಹೊಸ ಉಪ್ಪು ಹಾಕಿಡೋದ್ರಿಂದ ಮನೆಯಿಂದ ನೆಗೆಟಿವಿಟಿ ತುಂಬ ದೂರ ಆಗುತ್ತೆ ಅನ್ನೋದೊಂದು ನಂಬಿಕೆ. ಅದನ್ನು ನಾನು ಮಾಡ್ತೀನಿ ಆಯಿತಾ. ಇದಿಷ್ಟಾದಮೇಲೆ ಇನ್ನೊಂದೇನು ಅಂದರೆ, ಕೆಲವರು ಈ ಕಪ್ಪು ದಾರನ ಕಾಲಿಗೆ ಕಟ್ಕೋತಾರೆ ಆಯಿತಾ. ಅದು ಕೆಲವೊಬ್ಬರು ಇವಾಗ ಸುಮ್ಮನೆ ಒಂಥರ ಚೆನ್ನಾಗಿ ಕಾಣುತ್ತೆ ಅನ್ನೋ ಉದ್ದೇಶದಿಂದ ಒಂದು ಸ್ವಲ್ಪ ಯಂಗ್ಸ್ಟರ್ಸ್ ಇವಾಗ ಕಟ್ಕೊಂಡ್ರೆ ಅದ್ರ ಉದ್ದೇಶ ನಮಗೆ ಯಾರು ಕೆಟ್ಟ ದೃಷ್ಟಿ ತಾಗಬಾರ್ದು ಅನ್ನೋದಿತ್ತು. ಅದನ್ನು ನಾನು ಹೌದು ಅಂತ ಅಂದ್ಕೊಂಡೆ. ಆದರೆ ಇತ್ತೀಚೆಗೆ ಒಬ್ಬರು ದೊಡ್ಡವ್ರ ಪುರೋಹಿತರಿಂದ ನಾನು ಕೇಳಿ ತಿಳ್ಕೊಂಡಿದ್ದೇನು ಅಂತಂದರೆ, ಕಾಲು ಕಟ್ಟಬಾರ್ದಂತೆ ಶನಿ. ಅದು ಕಾಲು ಕಟ್ಟಿದ್ರೆ ಯಾರಿಗೂ ಕಾಣಲ್ಲ. ನಾವು ಕೈಯಿಗೆ ಕಟ್ಕೊಂಡ್ರೆ ಆ ಕಪ್ಪು ದಾರನ ನಂಬುವಂಥವ್ರು ಕೈಯಿಗೆ ಕಟ್ಕೊಂಡ್ರೆ ನಮಗೆ ಕೆಟ್ಟ ದೃಷ್ಟಿ ಬೀಳೋದಿಲ್ಲ ಕಾಲ್ಗೆ ಯಾವತ್ತೂ ಕಟ್ಟಬಾರ್ದಂತೆ ಕಪ್ಪು ದಾರನ, ಅದೊಂದನ್ನ ನೋಡಿ. ಆಮೇಲೆ ಇನ್ನೊಂದೇನು ಅಂತಂದರೆ, ಇತ್ತೀಚೆಗೆ ನಾನು ಪೂಜೆ ಮಾಡ್ಸೋಕ್ಕೆ ಅಂತ ಅಂದ್ಬಿಟ್ಟು ಮಾರಮ್ಮನ ದೇವಸ್ಥಾನಕ್ಕೆ ಹೋಗಿದ್ದೆ. ಆವಾಗ ಅವ್ರು ಹೇಳ್ತಾ ಇದ್ರು, ಅಲ್ಲಿ ತ್ರಿಶೂಲ ಇಟ್ಟಿರ್ತಾರಲ್ವ ಮಾರಮ್ಮನ ದೇವಸ್ಥಾನದಲ್ಲಿ, ಆ ತ್ರಿಶೂಲಕ್ಕೆ ನಿಂಬೆಹಣ್ಣನ್ನ ಹಿಂಗೆ ಚುಚ್ಚುತ್ತೀವಲ್ವ ನಾವು ಎಲ್ಲ, ನಾವು ಈ ಥರ ಮೂರು ಸರಿ ಹಿಂಗೆ ನೀವಾಳಿಸ್ಬಿಟ್ಟು ಅದನ್ನು ನಿಂಬೆಹಣ್ಣನ್ನ ತ್ರಿಶೂಲಕ್ಕೆ ಹಿಂಗೆ ಚುಚ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಂಬರ್ತಾ ಇದ್ರು. ಅದನ್ನ ನೋಡ್ಬಿಟ್ಟು ಅವ್ರು ಹೇಳಿದ್ರು ಪುರೋಹಿತರು, ಖಂಡಿತ ಹಂಗೆ ಮಾಡಬಾರ್ದು ನಾವು, ಅದು ಅದು ಒಳ್ಳೇದಲ್ಲ. ನಾವೇನು ಮಾಡಬೇಕು ಅಂತಂದರೆ ಬರೀ ನಿಂಬೆಹಣ್ಣನ್ನ ಇಟ್ಕೊಂಡು ನೀವು ಯಾವುದೇ ದೇವಿ ದೇವಸ್ಥಾನಕ್ಕೆ ಹೋದರೂ ಅದನ್ನ ತ್ರಿಶೂಲಕ್ಕೆ ಚುಚ್ಚಬೇಕು ಅಂತಂದರೆ, ಬನಶಂಕರಿ ದೇವಸ್ಥಾನಕ್ಕೆ ಆಗ್ಬೋದು, ಈ ಥರ ಅಣ್ಣಮ್ಮ ದೇವಸ್ಥಾನ, ಯಾವುದೇ ದೇವಸ್ಥಾನಕ್ಕೆ ಹೋದರೂ ಅಷ್ಟೇ, ದೇವಿ ದೇವಸ್ಥಾನಕ್ಕೆ ಹೋದಾಗ ನಿಂಬೆಹಣ್ಣ ಇಟ್ಕೊಂಡು ನಮ್ಮ ಮನಸ್ಸಿನಲ್ಲಿ ಒಳ್ಳೆ ರೀತಿ ಪ್ರಾರ್ಥನೆ ಮಾಡಿಕೊಂಡು ಅದನ್ನು ಚುಚ್ಬಿಟ್ಟು ಬರಬೇಕೇ ಹೊರತು ನಮಗೆ ನಾವು ನಿಂಬೆಹಣ್ಣಿಂದ ನೀವಾಳಿಸ್ಕೋಬಾರ್ದಂತೆ. ಅದೊಂದು ಹೇಳಿದ್ರು. ಆಮೇಲೆ ನಾವು ಕಾಯಿನ ದೇವ್ರ ಮುಂದೆ, ದೇವಸ್ಥಾನದ ಮುಂದೆ ಈಡ್ಗಾಯಿ ಅಂತ ಹೊಡಿತೀವಲ್ವಾ, ಅದನ್ನು ಹೊಡಿಬೇಕಾದ್ರೂ ಕೂಡ ನಾವು ಹೊಡೆದ ಮೇಲೆ ಅಲ್ಲೇ ನಿಂತ್ಕೋಬಾರ್ದಂತೆ. ಈಡ್ಗಾಯಿನ ತೆಗೆದು ಹೊಡೆದ್ಬಿಟ್ಟು ತಿರುಗಿ ನೋಡದೆ ಹೋಗ್ತಾ ಇರ್ಬೇಕಂತೆ. ಇದಿಷ್ಟು ಮಾಡಿದ್ರೆ ನಮ್ಮಲ್ಲಿ ನಮಗೆ ಒಂದಷ್ಟು ಮೂಢನಂಬಿಕೆ ಅಂದ್ ನೀವು ಏನಾರು ಅಂದ್ಕೊಳ್ಳಿ, ಆದರೆ ನಾನು ಹೇಳ್ತಿರೋದು ನಂಬಿಕೆ ಇರೋರು ಇದನ್ನೆಲ್ಲ ನಮ್ಮ ಕೈಗೆ ಸಿಕ್ಕೋ ವಸ್ತು ರೀ, ನಿಂಬೆಹಣ್ಣು, ಉಪ್ಪು ಇವೆಲ್ಲ ಕೈಗೆ ಸಿಕ್ಕೋ ವಸ್ತು. ಇದನ್ನು ಒಂದಷ್ಟು ಮಾಡಿ ನೋಡಿ, ನಿಮಗೆ ಅಂದರೆ ನಂಬಿಕೆ ಇಟ್ಕೊಂಡು ಮಾಡಿ, ಆಯಿತಾ? ಮನೆಯಲ್ಲಿ ಜಗಳ ಆಗಿರ್ಬೋದು ಪದೇ ಪದೇ, ಅಥವಾ ಈ ಥರ ಏನಾದರೂ ಒಂದು ಆರ್ಥಿಕ ಸಮಸ್ಯೆ ಈ ಬ ಅದೆಲ್ಲ ಒಂದು ಸ್ವಲ್ಪ ಮಟ್ಟಿಗೆ ಕಡಿಮೆ ಅಂತೂ ಖಂಡಿತ ಆಗುತ್ತೆ. ನಾನು ಮಾಡಿ ನೋಡಿದ್ದೀನಿ, ನೀವೇ ಪ್ರಯತ್ನ ಪಟ್ಟು ನೋಡಿ, ನಂಬಿಕೆ ಇಟ್ಟು ಮಾಡಿ. ಹಂಗೆ ನನ್ನ ಫ್ರೀ ಆಗಿದ್ದಾಗ ಹಳೆ ವೀಡಿಯೋಸ್ನೆಲ್ಲ ಹೋಗಿ ನೋಡಿ, ಇಷ್ಟ ಆಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಥಮ್ಸಪ್ ಕೊಡೋದನ್ನ ಮರಿಬೇಡಿ. ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯ ಒಳ್ಳೇದೇ ಒಳ್ಳೆ ರೀತಿಲಿ ತಿಳಿಸ್ಬೋದು ಅಂತಂದರೆ ಖಂಡಿತ ತಿಳಿಸಿ. ಇದೇ ಥರದ್ದೊಂದಷ್ಟು ವೀಡಿಯೋಗಳ ಜೊತೆ ನಮ್ಮ ಜೀವನಕ್ಕೆ ಒಳ್ಳೇದಾಗುತ್ತೆ ಅನ್ನೋದಾದರೆ ಯಾಕೆ ಮಾಡಬಾರ್ದಲ್ವ, ನಾವು ನಂಬಿಕೆ ಇಟ್ಟು ಮಾಡೋಣ. ಅದು ಅಲ್ಲದೆ ಇದೆಲ್ಲ ಏನು ನಾವು ಹೊರಗಡೆ ಹೋಗಿ ತಂದು ಮಾಡಿ ಮಾಡಬೇಕು ಅನ್ನೋದಲ್ಲ, ಮನೇಲಿ ಸಿಕ್ಕುವಂಥ ಕೆಲವೇ ಸಣ್ಣ ಪುಟ್ಟ ಒಂದು ಅಡುಗೆ ಮನೇಲಿ ಸಿಕ್ಕುವಂಥ ವಸ್ತುಗಳಿಂದ ಮಾಡುವಂಥದ್ದು ಇವೆಲ್ಲ. ಇನ್ನೂ ಒಂದಷ್ಟಿವೆ ನಾನು ರೂಢಿ ಮಾಡ್ಕೊಳ್ಳೋ ಮಾಡ್ಕೊಂಡಿರುವಂಥ ಪದ್ಧತಿಗಳು, ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ನಮಸ್ಕಾರ.